ಬರೋಬ್ಬರಿ ನೂರ ತೊಂಬತ್ತೆಂಟು ವಾರ್ಡ್ಗಳಿವೆ. ಇದೇ ಕಾರಣಕ್ಕೆ Bengaluru ಬೃಹತ್ Bengaluru ಮಹಾನಗರ ಪಾಲಿಕೆಯಾಗಿದೆ. ಆದರೆ ಇದೇ ಮಹಾನಗರ ಎರಡು ಭಾಗ ಆಗುವ ಸಮಯ ಹತ್ತಿರವಾಗ್ತಿದೆ. ಪಾಲಿಕೆ ವಿಭಜಿಸಲು ಪ್ಲಾನ್ ಆಗ್ತಿದ್ದು, ತಜ್ಞರ ವರದಿಗಾಗಿ ವೇಟಿಂಗ್ ಮಾಡಲಾಗ್ತಿದೆ.
ಬೃಹತ್ Bengaluru ಮಹಾನಗರ ಪಾಲಿಕೆ ಹೆಸರಿಗೆ ತಕ್ಕಂತೆ ಬರೋಬ್ಬರಿ ನೂರ ತೊಂಬತ್ತೆಂಟು ವಾರ್ಡ್ಗಳನ್ನ ಹೊಂದಿದೆ. ಆದ್ರೆ ಇದೇ Bengaluru ಇಬ್ಬಾಗ ಆಗುತ್ತೆ ಅನ್ನೋ ವಾಸನೆ ಹರಡಿದೆ. Bengaluru ಪಾಲಿಕೆ ಡಿವೈಡ್ ಮಾಡಲು ಸದ್ದಿಲ್ಲದೆ ಕೆಲಸ ಆಗ್ತಿರೋದು ಗೊತ್ತಾಗಿದೆ. Bengaluru ಇಬ್ಬಾಗಕ್ಕೆ ಸದ್ದಿಲ್ಲದೆ ಸಿದ್ಧತೆ. Brand Bengaluru ಹೆಸರಲ್ಲಿ ವಿಕೇಂದ್ರೀಕರಣ. Bengaluru ಇನ ಪವರ್ ಸೆಂಟರ್ ಇರೋದೇ BBMP ಯಲ್ಲಿ. ಬರೋಬ್ಬರಿ ನೂರ ತೊಂಬತ್ತೆಂಟು ವಾರ್ಡ್ಗಳನ್ನ ಹೊಂದಿರೋದ್ರಿಂದ ಆಡಳಿತ ನಡೆಸಲು ಸಮಸ್ಯೆ ಆಗ್ತಿದೆ ಅನ್ನೋ ಕಾರಣಕ್ಕೆ ಮೂರು ಭಾಗ ಮಾಡಲು ಹಿಂದಿನ ಬಿಜೆಪಿ ಸರ್ಕಾರ ನಿರ್ಧರಿಸಿತ್ತು. ಬಿಎಸ್ ಪಾಟೀಲ್ ನೇತೃತ್ವದಲ್ಲಿ ಸಮಿತಿ ರಚನೆ ಮಾಡಿದ್ರು. ಆದರೆ ಸಾರ್ವಜನಿಕರು ಹಾಗೂ ಕಾಂಗ್ರೆಸ್ ನಾಯಕರಿಂದ ವಿರೋಧ ಆಗ್ತಿದ್ದಂತೆ ಯೋಜನೆಯನ್ನ ಕೈಬಿಡಲಾಗಿತ್ತು. ವಿಷಯ ಅಂದ್ರೆ ಅಂದು ವಿರೋಧಿಸಿದ್ದ ಕಾಂಗ್ರೆಸ್ ನಾಯಕರು ಡಿವೈಡ್ ರೂಲ್ಗೆ ಮರುಜೀವ ನೀಡಿದ್ದಾರೆ. Brand Bengaluru ಹೆಸರಲ್ಲಿ BBMP ಯನ್ನ ಎರಡು ಭಾಗಗಳಾಗಿ ಮಾಡಿದ್ರೆ ಆಗಬಹುದಾದ ಅನುಕೂಲ ಹಾಗೂ ಅನಾನುಕೂಲಗಳ ಬಗ್ಗೆ ವರದಿ ನೀಡೋಕೆ ಸಮಿತಿಗೆ ಸೂಚನೆ ಕೊಡಲಾಗಿದೆ. ಸರ್ಕಾರದ ಆದೇಶದಂತೆ ಈಗಾಗಲೇ ಗುಪ್ತ ಸಭೆ ನಡೆಸಿರೋ ಸಮಿತಿ BBMP ವಿಂಗಡಣೆ ಕುರಿತು ರಿಪೋರ್ಟ್ ರೆಡಿ ಮಾಡ್ತಿದೆ.
ಭಾಗ ಮೂರು ಭಾಗ ಇತ್ಯಾದಿ ನಾವು ಏನು ಹೇಳಲ್ಲ, ಅದು ಹಳೆಯದು ಕಮಿಟಿ ರಿಪೋರ್ಟ್ ಇರ್ಬೋದು. ನಾವು ಈಗ Brand Bengaluru ಕಮಿಟಿ ರಚನೆಯಾಗಿ ಮಾನ್ಯ ಬಿ ಎಸ್ ಪಾಟೀಲ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಏನಾಗಿದೆ, ಬೇರೆ ಬೇರೆ ಏಜೆನ್ಸಿ ಜೊತೆಗೆ ಸಮಾಲೋಚ ಸಮನ್ವಯ ಸಾಧಿಸಲಿಕ್ಕೆ ಏನು ಮಾಡಬೇಕು ಇತ್ಯಾದಿ ಇತ್ಯಾದಿ ಯೋಚನೆ ಮಾಡ್ತಾ ಇದೆ. ಅವ್ರದ್ದು ರಿಪೋರ್ಟ್ ಬಂದ ನಂತರ ಸರ್ಕಾರ ಅದಕ್ಕೆ ತೀರ್ಮಾನ ತೆಗೆದುಕೊಂಡು ಏನು ತೀರ್ಮಾನ ಮಾಡುತ್ತದೆ ಆ ಪ್ರಕಾರ ನಾವೆಲ್ಲರೂ ಬದ್ಧಾಗಿ ಇದಕ್ಕೆ ಅನುಷ್ಠಾನಗೊಳಿಸಲಿಕ್ಕೆ ಹೋಗ್ತೇವೆ.
ದೆಹಲಿಯಲ್ಲಿ ಓಲ್ಡ್ ದೆಹಲಿ, ನವದೆಹಲಿ ಅಂತ ಎರಡು ಭಾಗ ಮಾಡಲಾಗಿತ್ತು. ಅದರಂತೆ ಹಳೆ Bengaluru, ಹೊಸ Bengaluru ಅಂತ ಎರಡು ಭಾಗ ಮಾಡಲು ಪ್ಲಾನ್ ಮಾಡಲಾಗ್ತಿದೆ. ಆದ್ರೆ ದೆಹಲಿಯಲ್ಲಿ ಅಷ್ಟೊಂದು ಸಕ್ಸಸ್ ಕಂಡಿಲ್ಲ ಅಂತಿರೋ ಬಿಜೆಪಿ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದೆ. ಒಂದು ವೇಳೆ ಇಬ್ಬಾಗದ ನಿರ್ಧಾರ ಮಾಡೋದಾದ್ರೆ ಎಲ್ಲಾ ಶಾಸಕರ ಅಭಿಪ್ರಾಯ ಪಡಿಬೇಕು, ಏಕಾಏಕಿ ನಿರ್ಧಾರ ಕೈಗೊಂಡ್ರೆ ಹೋರಾಟ ಮಾಡ್ತೀವಿ ಅಂತಾರೆ ಬಿಜೆಪಿ ಶಾಸಕರು.
ಇವತ್ತು Bengaluru ನ್ನ ನಾವು ಎರಡು ಭಾಗ ಮಾಡ್ತೀವಿ, ಮೂರು ಭಾಗ ಮಾಡ್ತೀವಿ, ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದು ಅದು ಶುದ್ಧ ಸುಳ್ಳು. ಒಬ್ಬರೇ ಮೇಯರ್ ಇರಬೇಕು, ನಾಲ್ಕು ಬೇಕಾದ್ರೆ ನೀವು ಕಮಿಷನರ್ನ ಮಾಡ್ಕೊಳ್ಳಿ, ಯಾವ್ದಾರ ಒಂದು ಪ್ಲಾನ್ ಮಾಡಬೇಕು ಸಮಗ್ರವಾಗಿ. ನೀವು ಎಲ್ಲ ಎಮ್ ಎಲ್ ಎಗಳನ್ನ ಕೂತ್ಕೊಂಡು ನೀವು ಮಾತಾಡಿ. ಬರೀ Brand Bengaluru ಅಂತಂತಂದರೆ ಬರೀ ಯಾವುದೋ ಒಂದು ಕಾಂಕ್ರೀಟ್ ರಸ್ತೆ ಮಾಡ್ತೀವಿ ಅಂತ Brand Bengaluru ಅಂತ ಕಲ್ಪನೆ ಇಟ್ಕೊಂಡಿದ್ದಾರೆ. ಇವತ್ತು ಪಾರ್ಕ್ಗಳು ಡೆವಲಪ್ಮೆಂಟ್ ಆಗಿರ್ಬೇಕು, ರಸ್ತೆಗಳು ಸರಿ ಇಲ್ಲ, ಮತ್ತು ಇವಾಗ ಕಸದ್ದು ಸಿಕ್ಕಾಪಟ್ಟೆ ಸಮಸ್ಯೆಗಳಿದೆ.
Bengaluru ದೊಡ್ಡದಾಗ್ತಿದ್ದಂತೆ ಆಡಳಿತ ನಡೆಸಲು ಸಾಧ್ಯವಾಗ್ತಿಲ್ಲ ಅನ್ನೋ ಕಾರಣಕ್ಕೆ ಇಬ್ಬಾಗದ ಮಾತು ಕೇಳಿ ಬರ್ತಿದೆ. ಈ ಸಂಬಂಧ ಬಿಎಸ್ ಪಾಟೀಲ್ ನೇತೃತ್ವದ ಸಮಿತಿ ಯಾವ ವರದಿ ಕೊಡುತ್ತೋ ಕಾದು ನೋಡಬೇಕು. Shanthamurthy, T V nine, Bengaluru.